ನಮಸ್ಕಾರ, ನಾನು ನವೀನ್. ಇದು first day first show Kannada. Somu sound engineer cinema ಬಗ್ಗೆ ಮಾತಾಡ್ತಾ ಇದ್ವಿ. ಸೊ ಸಿನಿಮಾದ ನಿರ್ಮಾಪಕರಿದ್ದಾರೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಆರಾಮ್ ಸರ್. yash shetty ಅವರಿದ್ದಾರೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಸರ್. ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮ್ ಸರ್. ಖುಷಿ ಆಗ್ತಾದೆ, ವಾರಕ್ಕೊಮ್ಮೆ ಇಂಟರ್ವ್ಯೂಗೆ ಸಿಗ್ತಾ ಇದ್ದೀರಾ ನೀವು.
Thank you, thank you.
So sir,
ಎಲ್ಲ ನೀವೇ ಕೊಟ್ಟಿತ್ತಾನೆ.
ನಿಮ್ಮ ಶ್ರಮ ಸರ್ ಅದು.
Thank you sir, thank you, thank you, thank you
Sir, Somu sound engineer ಈ ಸಿನಿಮಾದ್ದು ಟೀಸರ್ ನೋಡಿದಾಗ ಅಥವಾ ಇದು ಹೆಂಗೆ ಸಿನಿಮಾ ಮೂಡ್ ಬಂದಿದೆ ಅಂತ ನೋಡಿದಾಗ ಈ ಸಿನಿಮಾನ ನಿರ್ಮಾಣ ಮಾಡೋಕ್ಕೆ ತುಂಬ ಧೈರ್ಯ ಬೇಕು ಅಂತ ಅನಿಸುತ್ತೆ. ಈ ಥರದ್ದೊಂದು ಸಿನಿಮಾಗೆ ಒಬ್ಬ ಹೊಸ ಹೀರೋ ಇಟ್ಕೊಂಡು ಒಂದು ಚಿಕ್ಕ ಪಾತ್ರ ಮಾಡಿರ್ತಾರೆ ಕೆಂಡ ಅಂತ, ಅವ್ರನ್ನ ಮೈನ್ ಸ್ಟ್ರೀಮಿಗೆ ತಂದು ಎಲ್ಲ ತಂತ್ರಜ್ಞರೇ ಸಿನಿಮಾ ಮಾಡ್ತಾಯಿದ್ದಾರೆ.
ಹೌದು
ಸೊ ಹೆಂಗೆ ಮಾಡಿದ್ದು, ಹೆಂಗೆ ಶುರು ಆಯಿತು ಅಂತ?
ಸರ್, ಆ್ಯಕ್ಚುಲಿ ಈ ಥರ ಸಿನಿಮಾಗಳು ಬೇರೆಯವ್ರಿಗೆ ಸಿಕ್ಕಿದ್ರೆ ತುಂಬ ಖುಷಿಯಾಗಿ ಒಪ್ಕೊಳ್ತಾರೆ.
ಹ್ಞೂ
ಯಾಕಂದರೆ ಸಿನಿಮಾಗೆ ಬೇಕಾಗಿರೋದು ಮೇನ್ ಟೆಕ್ನಿಷಿಯನ್ಸು.
ಹ್ಞೂ
ನಮ್ಮ ಟೆಕ್ನಿಷಿಯನ್ಸ್ ನೀವು ನೋಡಿದ್ರೆ, ಈ ಎಲ್ಲ ಟೆಕ್ನಿಷಿಯನ್ಸ್ದು ನೀವು ಎಕ್ಸ್ಪೀರಿಯನ್ಸ್ ಕೌಂಟ್ ಮಾಡಿದ್ರೆ ಇವ್ರದ್ದೇ 100 ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ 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 ಹ್ಞೂ
ಅಂದರೆ ಎಲ್ಲರದು ಸೇರಿ ಹೇಳ್ತಾ ಇರೋದು. ಸೊ ಎಲ್ಲರದು ಅನುಭವ ಅಲ್ಲಿದ್ದು, ಪ್ಲಸ್ ಈ ಸಿನಿಮಾದ ಸ್ಟೋರಿ ಏನು ಕತೆ ಏನಿದೆಯಲ್ಲ ಅದು ತುಂಬ ಸ್ಟ್ರಾಂಗ್ ಇರೋದ್ರಿಂದ ನನಗೆ ತುಂಬ ಈಸಿ ಆಯಿತು ಡಿಸಿಷನ್ ತೊಗೊಳಕ್ಕೆ.
ಹ್ಞೂ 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 ಹ್ಞೂ
ಮತ್ತು ನನ್ಗೆ ಎಲ್ಲರೂ ಹೇಳ್ದಂಗೆ ಎಲ್ಲ ಹೊಸಬ್ರು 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 ಅಂದಂಗೆ ಇದರಲ್ಲಿ ನನಗನ್ಸೋ ಮಟ್ಟಿಗೆ ಅಕಾರ್ಡಿಂಗ್ ಟು ಮೀ ಹೊಸಬ್ರಂತ ಯಾರೂ ಇಲ್ಲ. ಒಂದು ಕೆಲವೊಂದು ಆರ್ಟಿಸ್ಟ್ ಇದ್ದಾರೆ ಹೊರತು ನಾನು ಹೊಸಬ.
ಹ್ಞೂ ಹ್ಞೂ
ಬಟ್ ಎಲ್ಲರ ಸಿನಿಮಾ ನಮ್ಮ ಸಿನಿಮಾದಲ್ಲಿ ನೋಡಿದ್ರೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಸರ್.
ಹ್ಞೂ ಹ್ಞೂ
ಸ್ಟೋರಿ ಎಲ್ಲದಕ್ಕಿಂತ ಜಾಸ್ತಿ ಕಂಟೆಂಟ್ ಚೆನ್ನಾಗಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಇನ್ನು ಜನ ಹೇಗೆ ತೊಗೊಳ್ತಾರೆ ಅದ್ರ ಮೇಲೆ ಬಿಟ್ಟಿರೋದು.
ಹ್ಞೂ ಎಸ್ ಸರ್.
sir, ನೀವೊಂದು ಮಾತು ಕೇಳಿದ್ರಿ ಇವರಿಗೆ, ಅದಕ್ಕೊಂದು ಆನ್ಸರ್ ಮಾಡಲೇಬೇಕು.
ಹಾಂ. ಹ್ಞೂ
ಸೊ ಅದು ಹೆಂಗೆ ನೀವು ಧೈರ್ಯ ಮಾಡಿದ್ರಿ ಅಂತ ಹೇಳ್ಬಿಟ್ಟು, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಧೈರ್ಯ, ಇವ್ರ ಧೈರ್ಯ ಎಲ್ಲ ಬಂದುಬಿಟ್ಟು ನಮ್ಮ ಡೈರೆಕ್ಟರ್ ಅಭಿಸ್ ಸರ್.
ಹ್ಞೂ ಹ್ಞೂ
ಯಾಕಂದರೆ ಅವರ ಸುಮಾರು 10-12 ವರ್ಷದ ಮೂವಿ ಜರ್ನಿ ಇದೆ.
ಹ್ಞೂ ಹ್ಞೂ
ಸೂರಿ ಸರ್ ಗೊತ್ತು ನಿಮಗೆ, ಅವ್ರ ಜೊತೆ ಸುಮಾರು 10-12 ವರ್ಷ ಅವ್ರು ಕೆಲಸ ಮಾಡಿದ್ದಾರೆ.
ಹೌದು.
ಇಮಿಡಿಯೇಟಾಗಿ ಒಂದು ಮೂವಿ ಮಾಡಿಬಿಟ್ಟು ಒಂದು ಮೂವಿ ಆದ ತಕ್ಷಣ ಇನ್ನೊಂದು ಅವರು ಮೂವಿ ಮಾಡ್ತಾಯಿಲ್ಲ, ಡೈರೆಕ್ಷನ್ ಮಾಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
10-12 ವರ್ಷ ಕಂಪ್ಲೀಟಾಗಿ ಕಲಿಕೆ ಮಾಡಿ ಅದರ ನಂತರ ಇಳಿತಾ ಇದ್ದಾರೆ.
ಹ್ಞೂ
ಇದೊಂದು ಭರವಸೆ ನಮಗಿದೆ ಅವ್ರ ಮೇಲೆ.
ಹ್ಞೂ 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 ನಿಮ್ಗೆ ಯಾವಾಗ ಪರಿಚಯ ಅಭಿ ಅವರು?
ನನಗೆ ಮಾಸ್ತಿ ಸರ್ ಇಂಟ್ರೊಡ್ಯೂಸ್ ಮಾಡಿಸಿದವ್ರಿಗೆ.
ಓಕೆ.
ಸೊ ನಂದು ಯಾವುದೂ ಐಡಿಯಾಸ್ ಇರಲಿಲ್ಲ ಸಿನಿ ಇಂಡಸ್ಟ್ರಿಗೆ ಬರಬೇಕು ಅಂತ.
ಹ್ಞೂ ಹ್ಞೂ
ಹಾಗೆ ಮಾಸ್ತಿ ಸರ್ ಪರಿಚಯ ಇದ್ದರು.
ಹ್ಞೂ
ಒಂದಿನ ಅಭಿ ಅವ್ರು ಕರ್ಕೊಂಡು ಬರ್ತಾರೆ, ಈ ಕತೆ ಬಗ್ಗೆ ಒಂದು ಲೈನ್ ಹೇಳ್ತಾರೆ.
ಹ್ಞೂ
ಸೊ ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ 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 ಹ್ಞೂ
ಸೊ ಅಭಿ ಅವ್ರದ್ದು ಕಾನ್ಫಿಡೆನ್ಸ್ ಮೇಲೆ ನಾನು ಓಕೆ ಅಂತ ನಾನು ಮಾಡ್ತೀನಿ ಅಂತ ಹೇಳಿ.
ಹ್ಞೂ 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 ಎಸ್ ಸರ್, ನಾನು ಟೀಸರ್ನು ಹ್ಞೂ
ಆ್ಯಕ್ಚುಲಿ ಇವ್ರ ಬಗ್ಗೆ ಒಂದು ಮಾತು ಹೇಳ್ಬೇಕು. ಇವ್ರು ಇವತ್ತು ಇಷ್ಟೊಂದು ಸ್ಟೈಲಾಗಿ ಕಾಣಿಸ್ತಾ ಇರೋದು.
<laughs> ಹಾಂ
ಸೆಟ್ಟಲ್ಲಿ ನೋಡಬೇಕಿತ್ತು, ಸೆಟ್ ಬಾಯಿಂದ ಹಿಡಿದ್ಬಿಟ್ಟು ನೀರು ತೊಗೊಂಬರೋದು, ಪ್ರೊಡಕ್ಷನ್ ಬಾಯ್ ಎಲ್ಲ ಕೆಲಸ ಮಾಡಿದ್ದಾರೆ. ಯಾಕಂದರೆ ಈಗ ನಿಮಗೆ ಇಲ್ಲಿ ನಾವು ಆ್ಯಕ್ಟರ್ಸ್ ಕೆಲಸ ಮಾಡೋದು ನಿಮ್ಗೆ ಕಾಣಿಸುತ್ತೆ, ನಿಮಗೆ ನಮ್ಮನ್ನು ನೀವು ಪ್ರೈಸ್ ಮಾಡ್ತೀರಾ.
ಹ್ಞೂ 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 ಹ್ಞೂ
ನಿಜವಾಗ್ಲೂ ಈ ಮೂವಿಯಲ್ಲಿ ನಮ್ಮ ಪ್ರೊಡ್ಯೂಸರ್ ಎಲ್ಲ ನಮ್ಮ ಮೀರಿ ಕೆಲಸ ಮಾಡಿದ್ದಾರೆ, ಎಲ್ಲ ಥರದ ಕೆಲಸನೂ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಊಟ ಬಡಿಸೋದ್ರಿಂದ ಹಿಡಿದ್ಬಿಟ್ಟು, ಡ್ರಾಪ್ ಪಿಕಪ್ ಮಾಡೋದ್ರಿಂದ ಹಿಡಿದ್ಬಿಟ್ಟು, ರೂಮ್ಸ್ ಅದು ರೂಮ್ಗೂ ಸರ್ವಿಸ್ ಆ ಥರ ಹೇಳಬಾರ್ದು, ಬಟ್ ಆ ಒಂದು ಕಷ್ಟಪಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಖಂಡಿತವಾಗಿ ದೊಡ್ಡ ಯಶಸ್ಸು ಇವರು ಸಿಗಲೇಬೇಕು ನಮಗೆ.
Thank you.
Yes sir, ನಾನು ಟೀಸರ್ ನೋಡಿದಾಗ ಭಂಡಾರ ಹಚ್ಕೊಂಡು ಒಂಥರ ತುಂಬ ನೀವು ಇತ್ತೀಚೆಗೆ ಮಾಡ್ತಾ ಇರೋ ಪಾತ್ರಗಳು ತುಂಬ ರಗಡಾಗಿ ಮಾಡ್ತಾ ಇದ್ದೀರಾ, ತುಂಬ ಭಯ ಮೂಡಿಸೋವಂಥ ಪಾತ್ರಗಳು ಮಾಡ್ತಿದ್ದೀರಾ. ಇದರಲ್ಲಿ ನಿಜಕ್ಕೂ ತುಂಬಾ ಭಯ ಆಗೋಂಥದ್ದು, ಒಂಥರ ಒಂಥರ ವೈಬ್ರೇಷನ್ ಕ್ರಿಯೇಟ್ ಮಾಡೋ ರೋಲ್ ಅಂತ ಅನ್ಸುತ್ತೆ ನನಗೇನು.
ಸರ್, ನಾನೆಲ್ಲರೂ ಭಯ ಹುಟ್ಟಿಸುವಂಥ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ.
ಹ್ಮ್ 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 ಹ್ಮ್
ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಡೈರೆಕ್ಟ್ರು ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದು ಸೀನ್ ಇದೆ, ಅದನ್ನು ಮಾಡೋಕ್ಕೆ ನನಗೆ ಭಯ ಹುಟ್ಟಿಸ್ಬಿಟ್ರು. ನನ್ನ ಹತ್ರ ಮಾಡೋಕ್ಕಾಗಿಲ್ಲ.
ಓಕೆ.
ನಾವು ಡಿಸ್ಕಸ್ ಮಾಡಿ ತುಂಬ ಸಲ ಡಿಸ್ಕಸ್ ಮಾಡಿದ್ದೀವಿ, ನಾನು ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಮೂವಿಯೆಲ್ಲ ನೀವು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾಡ್ತೀರ, ಅದನ್ನು ನನಗೆ ಭಯ ಹುಟ್ಟಿಸ್ಬಿಟ್ಟಿದ್ರು.
ಹ್ಮ್ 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 ಹ್ಮ್
ಅಂದರೆ ಆ ಸೀನ್ ನಂಗೆ ಮಾಡೋಕ್ಕೆ ಆಗಿಲ್ಲ. ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಇದನ್ನು ಚೇಂಜ್ ಮಾಡ್ಬೋದು ಅಂತ ಕೂಡ ಕೇಳಿದೆ.
ಓಕೆ.
ಇಲ್ಲ ಇಲ್ಲ, ಅದು ಹಿಂಗೇನೇ ಬೇಕನ್ನೋದಕ್ಕೆ ನಾನು ಮಾಡಿದೆ. ನಾನು ಆ್ಯಕ್ಟರ್ ಆಗಿಬಿಟ್ಟು ಮಾಡಿದೆ.
ಹ್ಮ್ ಹ್ಮ್
ಇವತ್ತಿಗೂ yash shetty ಗೆ ಅದರೊಂದು ಫೀಲ್ ಇದೆ, ಒಂದು ಏನೋ ಭಯ ಇದೆ, ಏನೋ ನೋವಿದೆ ನನಗೆ. ಸೊ ಆ ಥರ ಕ್ಯಾರೆಕ್ಟ್ರು ನನ್ನ ಕ್ಯಾರೆಕ್ಟ್ರ್ ಅಂದರೆ ನಮ್ಮ ಮಾಡೋಕ್ಕಾಗಿಲ್ಲ ನನಗೆ ಆ್ಯಸ್ ಅನ್ yash shetty ಗೆ ಅದನ್ನು ಮಾಡೋಕ್ಕೆ ಇರಿಸು ಮುರುಸಾಗ್ಬಿಡ್ತು.
ಅಂದ್ರೆ ಭಯ ಅಂದ್ರೆ ಯಾವ ಥರ ಸರ್, ಹೆಂಗೆ ಜನ ತಗೊಂತಾರೆ ಅಂತನಾ? ಹ್ಮ್ ಹ್ಮ್ ಹ್ಮ್
ಸರಿ, ನಾವು ಆ್ಯಕ್ಟ್ರ್ ಅಂದಮೇಲೆ ಅದು ಮಾಡಬೇಕು. ಆನಂತರ ನನ್ನ ಮನಸ್ಥಿತಿನ ಆ್ಯಕ್ಟ್ರಾಗಿ ಕನ್ವರ್ಟ್ ಮಾಡಿದೆ, ನಾನು ಮಾಡಿದೆ.
ಹ್ಮ್ ಹ್ಮ್
ಆದರೆ ಮಾಡಬೇಕಾದ್ರೆ yash shetty ಗೆ ಒಂದು ಅನಿಸುತ್ತಲ್ವಾ, ಅಯ್ಯೋ ಅಂತ ಅನ್ಸ್ಬಿಡುತ್ತಲ್ವಾ, ಆ ಅಯ್ಯೋ ನನಗಾಗಿದೆ.
ಹೌದು. ಹ್ಮ್ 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 ಹ್ಮ್
ನಿಮಗೆ ಮೂವಿ ನೋಡಬೇಕಾದ್ರೆ ಅದೇ ಫೀಲಲ್ಲಿ ಹೊರಗೆ ಬರ್ತೀರ ನೀವು, ಅದನ್ನ 100% ಕೊಡ್ತೀನಿ ನಾನು ನಿಮಗೆ. ಮತ್ತು ನನ್ನ ಕ್ಯಾರೆಕ್ಟರ್ಸ್ ಬಂದುಬಿಟ್ಟು ದುರ್ಗಪ್ಪ ಅಂತ.
ಹ್ಮ್
ಆ ಕ್ಯಾರೆಕ್ಟರ್ ಹೆಂಗಿದೆ ಅಂದರೆ, ನಮ್ಮ ಮೂವಿ ಬಂದುಬಿಟ್ಟು ಕಂಪ್ಲೀಟ್ ರಿಯಲಿಸ್ಟಿಕ್ ಆಗಿದೆ.
ಹ್ಮ್
ಒಂದು ಊರಂದಾಗ ನಿಮ್ಮ ಊರಲ್ಲಿ ಒಬ್ಬ ಯಾರೋ ಒಬ್ಬ ಇರ್ತಾನೆ, ಅವ್ನ ಕಂಡ್ರೆ ನಿಮ್ಗೆ ಆಗಲ್ಲ, ಅವ್ನು ನಿಮ್ಗೇನು ಮಾಡಿಲ್ಲ, ಆದರೆ ಅವನ ಬಿಹೇವಿಯರ್ ನಿಮ್ಗೆ ಇಷ್ಟ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರ ಜೊತೆ ವರ್ತಿಸೋದಾಗಿರ್ಬೋದು, ಅವ್ನು ಮಾತಾಡೋ ಹಾವಭಾವ ಶೈಲಿ ಆಗಿರ್ಬೋದು, ನಿಮ್ಗೆ ಇಷ್ಟ ಆಗಿರಲ್ಲ. ನಿಮ್ಮ ಮನೇಲಿ ಒಂದು ಫಿಕ್ಸ್ ನಿಮ್ಮ ತಲೆಯಲ್ಲಿ ಒಂದು ಫಿಕ್ಸ್ ಮಾಡ್ಕೊಂಡಿರ್ತೀರ, ಏ ಇವನು ಕೆಟ್ಟವನು ಅಂತ ಹೇಳ್ಬಿಟ್ಟು. ಸೊ ಅಂಥ ಒಂದು ಕ್ಯಾರೆಕ್ಟರ್ ನಂದು.
ಹ್ಮ್ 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 ಓಕೆ.
ಸೊ ಅದು ಸೋಮನ್ ಜೊತೆಗೆ ಏನೋ ಒಂದು ಜಿದ್ದಿಗೆ ಬೀಳುತ್ತೆ, ಅದ ನಂತರ ಈ ಮುಂದೆ ಏನೇನಾಗುತ್ತೆ ಅನ್ನೋದೇ ಮೂವಿ ಆಗುತ್ತೆ.
ಹ್ಮ್ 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 ಸರ್, ಸಿನಿಮಾ ಅಂದರೆ ಶೂಟ್ ಮಾಡಿದ್ದು, ಅಲ್ಲಿ ಜನಗಳನ್ನೆಲ್ಲ ಕರ್ಕೊಂಡು ಶೂಟ್ ಮಾಡಿದ್ದು, ಅದೆಲ್ಲ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ? ಅಂದರೆ ಒಂದು ಹಳ್ಳಿಯಲ್ಲಿ ಒಂದು ಶೂಟಿಂಗ್ ನಡೀತಾ ಇದೆ ಅಂದರೆ ಅವ್ರಿಗೊಂದು ಹಬ್ಬ ಥರ ಅದು.
ಹೌದು.
ಸೊ ಅಲ್ಲಿ ಜನ ಎಲ್ಲ ಹೆಂಗೆ ಸಪೋರ್ಟ್ ಮಾಡೋದು, ಹೆಂಗಿತ್ತು ಅಂತ?
ಫಸ್ಟ್ ಆಫ್ ಆಲ್ ಗಂಜಿಹಾಳ್ ಮತ್ತು ಕೂಡಲ ಸಂಗಮ ಜನಗಳು ಅಂದರೆ ಯಾವ ಥರ ಸಪೋರ್ಟ್ ಮಾಡೋದಂದರೆ,
ಹ್ಮ್ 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 ಹ್ಮ್
ಅದು ನಮ್ಮ ಸಿನಿಮಾನ ತುಂಬ ಈ ಒಂದು ಈಸಿ ಫ್ಲೋ ಅಲ್ಲಿ ತೊಗೊಂಡು ಬಂದು ಲೊಕೇಶನ್ ಇರಲಿ, ಮತ್ತು ಎಲ್ಲರೂ ಅನ್ಕೋಬೋದು ಹೊಸಬ್ರಿಗೆ ಅಲ್ಲಿನವ್ರು ತೊಗೊಂಡು ಆ್ಯಕ್ಟ್ ಮಾಡ್ಸಿದಾರಂತ.
ಹ್ಮ್
ಅಲ್ಲಿ ಎಂಥ ಕಲಾವಿದರು ಇದ್ದಾರೆ ಅಂದರೆ ನಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು.
ಹ್ಮ್ ಹ್ಮ್
ಅಂದರೆ ಅವ್ರು ನೋಡಿದ್ರೆ ನಿಮ್ಗೆ ಅನ್ಸೋದೇ ಇಲ್ಲ, ಏ ಇವರು ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಮಾಡ್ತಿರೋದು, ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಿರೋದು, ನಾನೇ ಕ್ಯಾಮ್ರಾ ಮುಂದೆ ಬರೋಕ್ಕೆ ನನ್ಗೆ ಭಯ ಆಗುತ್ತೆ.
ಹ್ಮ್ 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 ಹ್ಮ್
ಅವ್ರು ತುಂಬ ಚೆನ್ನಾಗಿ ಮಾಡಿದ್ರು ಅಲ್ಲಿ,
ಹ್ಮ್
ತುಂಬ ಚೆನ್ನಾಗಿ ಮಾಡೋದು
ಯಾಕಂದರೆ ಅಲ್ಲಿ ನಾಟಕಗಳೆಲ್ಲ ನಡೀತಾ ಇರುತ್ತೆ.
ಹ್ಮ್ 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 ಹ್ಮ್
ಮತ್ತು ನಮ್ಮ ಅಭಿ ಅವರು ಎಂಥವ್ರೇ ಒಂದು ಕಲ್ಲಿಗಿಟ್ರು ಅವ್ರಿಗೆ ಆ್ಯಕ್ಟ್ ಮಾಡಿಸ್ಬಿಡ್ತಾರೆ.
ಓ. <laughs>
<laughs> ಅಂದರೆ ಅವ್ರದ್ದು ತುಂಬ ಅಂದರೆ ನ್ಯಾಚುರಲಾಗಿ ಮಾಡಿಸ್ತಾರೆ, ನಿಮ್ಗೆ ಎಕ್ಸ್ಟ್ರಾ ಆರ್ಡಿನರಿ ಮಾಡೋದೇ ಬೇಕಾಗಿಲ್ಲ, ನಿಮಗೆ ಆ ಕತೆಗೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ತಾರೆ, ಗೊತ್ತೇ ಆಗಲ್ಲ.
ಹ್ಮ್ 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 ಹೆಂಗ್ ಬಂದ್ವಿ, ಹೆಂಗ್ ಯಾಕೆ ಮಾಡಿದ್ವಿ ಅಂತಾನೆ ಗೊತ್ತಾಗಲ್ಲ ಅಲ್ಲ ಅಲ್ಲ.
ಗೊತ್ತಾಗಬಾರ್ದು.
ಹಾಂ, ಆ ಥರ ತುಂಬ ಚೆನ್ನಾಗಿ ಮಾಡಿ. ಫೈಟ್ಸು ಅಷ್ಟೇ, ಆಟೋಗಳು ಬ್ಲಾಸ್ಟ್ ಮಾಡೋದು, ಬಸ್ಗಳು ಎಗರಿಸೋದು, ಆ ಥರ
ಹ್ಮ್ ಹ್ಮ್
ತುಂಬ ರಿಯಲಿಸ್ಟಿಕ್ ಆಗಿದೆ, ತುಂಬಾ
ಏನೂ ಇಲ್ಲ. ತುಂಬ
ಹ್ಮ್
ರಿಯಲಿಸ್ಟಿಕ್ ಆಗಿದೆ.
ರಿಯಲಿಸ್ಟಿಕ್ಕಾಗೆ. ಈಗ ಒಂದು ಹಳ್ಳೀಲಿ ಏನೋ ಈಗ ನಾವಿಬ್ಬರು ಜಗಳ ಆಡಿದ್ರೆ ಹೆಂಗೆ ಆಡ್ತೀವಿ ಆ ಥರ ಒಂದು ತುಂಬ ಚೆನ್ನಾಗಿ ನಮ್ಮ ವಿನೋದ್ ಮಾಸ್ಟ್ರು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಆ ಸೀನ್ಗಳು ಹೆಂಗೆ ಅಂದರೆ ಕೆಲವೊಂದು ಶಾರ್ಟ್ಸ್ನ ತೋರಿಸಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್ ಎಸ್ ಸರ್, ನೀವು ಬೇಸಿಕಲಿ ಮಂಗಳೂರು ಸೈಡ್ ಅವರು. ಸೊ ಅಲ್ಲಿ ಸೊ ಇಲ್ಲಿ ಉತ್ತರ ಕರ್ನಾಟಕ ಸಿನಿಮಾ, ಈ ಸಿನಿಮಾಗೆ ನೀವೇ ಡಬ್ ಮಾಡಿದ್ದೀರಾ ಅಥವಾ ಹೆಂಗೆ?
ನಾನೇ ಡಬ್ ಮಾಡಿದ್ದೀನಿ.
ಹೆಂಗೆ ಅನ್ನಿಸ್ತದೆ ಅಂದರೆ ನಿಮ್ಮ ಭಾಷೆಯ ರೀತಿನೇ ಬೇರೆ ಇರುತ್ತೆ.
ಅದ್ಭುತವಾಗಿ ಮಾಡಿಸಿದ್ದಾರೆ, ಅದ್ಭುತವಾಗಿ ಮಾಡಿಸಿದ್ದಾರೆ ನಮ್ಮ ಡೈರೆಕ್ಟ್ರು.
ಹಾಂ ಹಾಂ
ನಾನೇ ಒಂದ್ಸಲ ಸ್ಟನ್ ಆಗಿಬಿಟ್ಟೆ, ನಾನೇ ಮಾಡಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಷ್ಟು ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ಹೇಳ್ತೀನಿ, one of the best dubbing ನಂದು ಅಂತ ಹೇಳ್ಬೋದು ನಾನು.
ಹ್ಮ್ ಹ್ಮ್
ಇನ್ನೊಂದು ಏನು ಹೇಳ್ಬೇಕಂದ್ರೆ, ಮೂವಿ ಸ್ಟಾರ್ಟ್ ಆದಾಗ ನಂಗೆ ತುಂಬಾ ಹೆದರಿಕೆ ಇತ್ತು. ನಾನು ತುಂಬ ಡೈಲಾಗ್ ಕೇಳ್ತೆ, ಸರ್ ಡೈಲಾಗ್ ಕಳಿಸ್ಬೇಡಿ, ನಾನು ಸ್ವಲ್ಪ ರಿಹರ್ಸಲ್ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅವ್ರು ಹೇಳಿದ್ರು ರಿಹರ್ಸಲ್ ಮಾಡಬೇಡಿ, ಅದು ಯಾವುದೋ ಒಂದು ಏನು ಫಿಕ್ಸ್ ಆಗಿಬಿಡ್ತೀರಾ, ಫಿಕ್ಸ್ ಆಗೋದು ಬೇಡ, ನೀವು ಬನ್ನಿ ನಾನು ಮಾಡಿಸ್ತೀನಿ ಸರ್.
ಹ್ಮ್ ಹ್ಮ್.
ಸರ್ ನನ್ನ ಮೇಲೆ ಭರವಸೆ ಇಡಿ ಸರ್, ನಾನು ಮಾಡಿಸ್ತೀನಿ, ನಾನು ನಿಮ್ಮ ಮೇಲೆ ಭರವಸೆ ಇಟ್ಟಿದ್ದೀನಲ್ಲ ಅಂತ ಡೈರೆಕ್ಟ್ ನಂಗೆ ಹೇಳಿದ್ದು.
ಓ.
ಆನ್ ಸ್ಪಾಟಿಗೆ ಹೋದೆ, ಆನ್ ಸ್ಪಾಟಲ್ಲಿ 8-8 ಲೈನು 10-10 ಲೈನು ಕೊಟ್ಟರು, ನಾನು ಮಾಡಿದೆ.
ಹ್ಮ್ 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 ಹ್ಮ್
ಅದು ಅವ್ರು ಮಾಡಿಸಿದ್ದು ಅವ್ರನ್ನ. ಯಾಕಂದರೆ ಅದೇ ಹೇಳೋದು, ಒಬ್ಬ ಡೈರೆಕ್ಟ್ರು ಒಬ್ಬ ಆರ್ಟಿಸ್ಟ್ ಮೇಲೆ ಒಂದು ವೇಳೆ ಭರವಸೆ ಇಟ್ಟರೆ ಆರ್ಟಿಸ್ಟ್ ಏನು ಬೇಕಾದ್ರೆ ಮಾಡ್ತಾನೆ ಅನ್ನೋದಕ್ಕೆ ನಾನು ಮತ್ತು ಅಭಿ ಸರ್ ನಿಜ ಹೇಳ್ತೀನಿ ಸರ್, ಅದ್ಭುತವಾಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತೀನಲ್ಲ, ಆಗ ಒಂದು ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ಹೇಳೋದು ಏನಂದರೆ, ಕೆಲವೊಂದು ಸೀನ್ಗಳಿದ್ದಾವೆ ನಮ್ಮ I opening scenes.
ಹ್ಮ್ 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 ಹ್ಮ್
ಮಾಸ್ತಿಯವರ ಸಂಭಾಷಣೆ ನಿಮಗೆ ಇಲ್ಲಿಂದ ಇಲ್ಲಿ ತಗೊಬಂದು ಇಲ್ಲಿಂದ ನೀರು ಹರಿಸ್ಬಿಡುತ್ತೆ.
ಹ್ಮ್ ಹ್ಮ್. Okay okay.
ಇದರಿಂದ ಜಾಸ್ತಿ ನಾವು ಏನು ಹೇಳ್ಬಾರ್ದು, ಹಂಗೆ ಮಾಡ್ದೆ ಸರ್.
ಹ್ಮ್
ಯಾಕಂದರೆ ನಾನು ಮೂವಿ ನೋಡಿದಾಗ ನಾನು ಸರ್ ಒಟ್ಟಿಗೆ ಮೂವಿ ನೋಡಿದ್ವಿ.
ಹ್ಮ್
ಮೂವಿ ಆದಮೇಲೆ ಸರ್ ಊಟಕ್ಕೆ ಕರೆದ್ರು, ನನಗೆ ಊಟಕ್ಕೆ
ಹ್ಮ್.
ಬರಲಿಲ್ಲ.
ಹೋಗೋಕ್ಕಾಗಿಲ್ಲ, ನಾನು ಹೋಗೋಕ್ಕಾಗಿಲ್ಲ.
ಓ.
ಯಾಕಂದ್ರೆ ನನಗೆ ನಾನು ಅಷ್ಟು ಇದಾಗ್ಬಿಟ್ಟೆ ನಾನು. ಯಾಕಂದ್ರೆ ನಾನು ಊಟಕ್ಕೆಲ್ಲ ಹೋದರೆ
ಅಂದ್ರೆ ನೋಡಿ, ಡೈಲಿ ನಾವು ಅದೇ ಕೆಲಸ ಮಾಡ್ತಾ ಇರ್ತೀವಿ, ಅದರಲ್ಲೇ ಇರ್ತೀವಿ, ಆದ್ರೂ ಇಷ್ಟೊಂದು ಕಾಡುತ್ತೆ ಅಂದ್ರೆ.
ನಿಜವೂ ನಂಗೆ ಕಾಡಿದೆ ಸರ್.
ಹಾ.
ನನಗೆ ನಾನು ಹೇಳ್ತೀನಲ್ಲ, ನಂಗೆ ಸೀನ್ ಮಾಡಬೇಕಾದ್ರೆ ಒಂದು ಅದು ಕಾಡಿದ್ದು ನಾನು ಮಾಡ್ತಿರೋದು ಓಕೆನಾ.
ಹ್ಮ್ ಹ್ಮ್
ಅದು ಬಿಟ್ಟು ಮೂವಿ ನೋಡಿದಾಗ ಬೇರೆ ಬೇರೆ ವಿಷಯಗಳು ನಂಗೆ ಕಾಡ್ತಲ್ವಾ, ನನ್ನ I opening ಆಗಿಬಿಡ್ತು ನನಗೆ ಸರ್.
ಹ್ಮ್ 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 ಹ್ಮ್
ನಾನು ನಿಮಗೆ ನಾನು ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ.
ಹ್ಮ್ ಹ್ಮ್
ಜೋಗಿ ಮೂವಿಯಲ್ಲಿ ತಾಯಿ ಹೆಣ ಬರಬೇಕಾದ್ರೆ ಶಿವಣ್ಣ ನಿಮಗೆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಹೆಂಗೆ ಅನಿಸ್ತಿತ್ತು ನಿಮಗೆ?
ಹ್ಮ್. ಅಲ್ಲ, ಅದು ಇವತ್ತಿಗೂ ಅಳು ಬರುತ್ತೆ.
ಇವತ್ತಿಗೆ ನಿಮಗೆ ಅನಿಸುತ್ತಾ ಅಯ್ಯೋ ಅಂತ ಹೇಳ್ಬಿಟ್ಟು ಫೀಲ್ ಆಗುತ್ತಾ?
ಹಾ ಹಾ. ಹ್ಮ್ ಹ್ಮ್.
ಇವತ್ತಿಗೆ ಆ ಸೀನ್ ನೆನಪಲ್ಲಿದೆಯಾ? ಅಂಥ ಸೀನ್ ಈ ಮೂವಿಯಲ್ಲಿ ನೋಡೋಕ್ಕೆ ತುಂಬ ಸಿಗುತ್ತೆ ನಿಮಗೆ.
ಸೂಪರ್. ಹ್ಮ್ ಹ್ಮ್
ನಾವು ಒಂದು ಮೂವಿನ ಹೆಂಗೆ ನೆನಪಲ್ಲಿ ಇಟ್ಕೊಳ್ಳೋದು ಹೇಳಿ, ಆ ಒಂದು ಸೀನ್ ನಮ್ಗೆ ಕಾಡ್ಸುತ್ತೆ, ನಮ್ಗೆ ಏನೋ ಹೇಳಿರುತ್ತೆ, ಇವತ್ತು ನಾವು ಮರೆಯಲ್ಲ ಆ ಸೀನ್ನ ಅಲ್ವಾ?
ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್
ಅಂಥ ಸೀನ್ ತುಂಬ ಇದೆ ಅಲ್ವಾ? ಹೌದಲ್ವಾ ಸರ್?
ಹೌದೌದು. ಇದು ಇಮೋಷ್ನಲ್ ಥಿಂಗ್ಸ್ ತುಂಬ ಇದೆ, ಕಾಮಿಡಿ ವೈಸು ತುಂಬ ಇದೆ.
ಹ್ಮ್ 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 ಹ್ಮ್
ನಮ್ಮ ಮಲ್ಲಣ್ಣ ಇರಲಿ, ಜಹಾಂಗೀರ್ ಸರ್ ಇರಲಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಅವ್ರು ಹೆಂಗಿತ್ತು ಅಂದರೆ, ಈಗ ಒಂದು ಹಳ್ಳಿ ಇರಲಿ ಯಾವುದೇ ಇರಲಿ, ಈಗ ಸಪೋಸ್ ಒಂದು 4 ಜನ ಫ್ರೆಂಡ್ಸ್ ಇರ್ತಾರಲ್ವ, ಅದರಲ್ಲಿ ಒಂದಿಬ್ಬರು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ.
ಹ್ಮ್ ಹ್ಮ್
ಅಂದರೆ ಅವ್ರ ಜೊತೆ ನಮ್ಗೆ ಇರೋಕೆ ಇಷ್ಟ, ಯಾಕಂದರೆ ಅವರಿಬ್ಬರು ಮಾತಾಡಿ ಮಾತಾಡಿ ನಗಿಸ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ
ಚೆನ್ನಾಗಿದೆ, ಮಜವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿರೋ ಪ್ರತಿ ಚಿಕ್ಕ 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 ಕ್ಯಾರೆಕ್ಟರ್ ಸುಮ್ಮನೆ ಬಂತು ಹೋಯ್ತಂತಿಲ್ಲ.
ಚೆನ್ನಾಗಿ ಮಾಡಿದ್ದಾರೆ.
ಮೂವಿ ಶುರುವಾದಾಗಿಂದ ಎಂಡ್ ತನಕನೂ ಇಡೀ ಮೂವಿಯಲ್ಲಿ ಇರ್ತವೆ.
ಹ್ಮ್ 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 ಹ್ಮ್
ಅವ್ರ ಲುಕ್ಕು, ಅವ್ರ ಎಕ್ಸ್ಪ್ರೆಷನ್ನೇ ಇಲ್ಲಿ ವರ್ಕೌಟ್ ಆಗಿದೆ.
ಹ್ಮ್ ಹ್ಮ್
ಯಾಕಂದರೆ ಅದೇ ಬ್ಯೂಟಿ ಮಾಡಿದ್ದು ಮೂವಿನ.
ಹ್ಮ್
ಮತ್ತು ನಾನು yash shetty ಸರ್ಗೆ ಹೇಳಿಲ್ಲ ಏನಂದರೆ, ಈ ಹೇಗೆ ಸೋಮು ಅಂತ ಒಂದು ಕ್ಯಾರೆಕ್ಟರ್ ಎಲ್ಲರಿಗೂ
ಇಲ್ಲ ಸರ್,
ಹ್ಮ್ ಹ್ಮ್ ಹ್ಮ್.
ಕಾಡುತ್ತೋ ಹಂಗೆ ದುರ್ಗಪ್ಪ ಅಂತ ಹೇಳೋ ಕ್ಯಾರೆಕ್ಟರ್ನು ತುಂಬ ಕಾಡುತ್ತೆ.
Super super.
<laughs>
Sir, ಇದು ಧರ್ಮ ಮತ್ತೆ ಕರ್ಮ ಅದ್ರ ನಡುವೆ ಜಗಳ ಅನ್ನೋದು ನಮಗೆ ಭಜನೆ ಸಾಂಗ್ ಬಂದಾಗೆಲ್ಲ ಅದರಲ್ಲಿ ಒಂದಷ್ಟು ಗೊತ್ತಾಗುತ್ತೆ.
ಹಾಂ,
ಏನು ವಿಷಯ ಆ್ಯಕ್ಚುಲಿ ಏನು ಹೇಳ್ತಿದ್ದಾರೆ ಸರ್ ಸಿನಿಮಾದಲ್ಲಿ?
ಇಲ್ಲಿ ನಾವೇನು ಆ ಥರ ನೀವು ಹೇಳಿ ಇದಕ್ಕೆ.
ಸರ್, ಧರ್ಮ ಕರ್ಮ ಓಕೆನಾ?
ಹ್ಮ್
ನಾವು ಏನು ಮಾಡ್ತೀವಿ, ನಾನೇನು ಪಾಪ ಮಾಡಿದರೆ ನಂಗೆ ಕರ್ಮ ಕಾಡುತ್ತೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆದರೆ ನಾವು ಎವ್ರಿ ಡೇ ನಾವು ಯೋಚನೆ ಮಾಡೋದ್ರಲ್ಲಿ ಧರ್ಮ ಕರ್ಮ ಇರುತ್ತೆ.
ಹ್ಮ್ ಹ್ಮ್
ನಾವು ಇನ್ನೊಬ್ಬ ಬಗ್ಗೆ ಅಸೂಯೆ ಪಡ್ಕೊಂಡ್ರು ನನ್ನ ಧರ್ಮನ ನಾನು, ನನ್ನ ನೈತಿಕತೆ ನಾನು ರಾಂಗ್ ರೂಟಿಗೆ ತಗೊಂಡೋದಂಗೆ ಅದು, ಹೌದಲ್ವಾ?
ಹ್ಮ್ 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 ಹ್ಮ್.
ಯಾರಿಗೂ ಹೊಡೆಯೋದು ಅಥವಾ ಯಾರಿಗೂ ಕಳ್ತನ ಮಾಡೋದಲ್ಲ, ಅದು ಮಾಡಿದಾಗ ಕರ್ಮ ಬರೋದಲ್ಲ. ಇನ್ನೊಬ್ಬ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡೋದು ಕೂಡ ಅದೊಂದು ಧರ್ಮದಿಂದ ನಾವು ಹೊರಗೋದಂಗೆ ಅದು ಅಲ್ವಾ?
ಹೌದು.
ಮತ್ತೆ ನಾವು ಯೋಚನೆ ಮಾಡ್ತೀವಿ, ಅಯ್ಯೋ ನಂಗೆ ಮಾಡಬಾರ್ದಿತ್ತು, ಹಂಗೆ ಅನ್ಕೋಬಾರ್ದಿತ್ತು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಇಂಥ ಚಿಕ್ಕ ಚಿಕ್ಕ ವಿಷಯನ ಧರ್ಮ ಕರ್ಮಗಳ ನಡುವೆ ನಡೆಯುವಂಥ ಹೋರಾಟ ಅಂತ ಮಾಡಿದ್ದಾರೆ ಡೈರೆಕ್ಟ್ರು.
ಹ್ಮ್ ಹ್ಮ್. ಸರ್, ಈಗ ಇತ್ತೀಚೆಗೆ ಸರ್ ತುಂಬ ಒಳ್ಳೊಳ್ಳೆ ಸಿನಿಮಾ ಬರ್ತಾಯಿದೆ. ರೀಸೆಂಟಾಗಿ ಹೋದ ವಾರನೂ ನಿಮ್ಮದೊಂದು ಸಿನಿಮಾ ರಿಲೀಸ್ ಆಯಿತು.
Thank you sir.
ಆದರೆ ಜನ ಬಂದು ನೋಡ್ತಾ ಇಲ್ಲ, ಪಿಕಪ್ ಆಗ್ತಾ ಇಲ್ಲ ಅನ್ನೋದು ತುಂಬ ಕಾಡ್ತಾ ಇದೆ. ಸೊ ಹೆಂಗೆ ನೋಡ್ತಾ, ಹೆಂಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಈ ಸಂದರ್ಭದಲ್ಲಿ ಅಂತ?
ಇಲ್ಲ ಸರ್, ಕೆಲವು ಸಲ ಏನಾಗುತ್ತೆ ಅಂತಂದರೆ, ಈಗ ನೋಡಿ ಹಂಗೆ ನೀವು ಹೇಳಿದರೆ ಕಡ್ಡಿಪುಡಿ ಅದ್ಭುತವಾದ ಮೂವಿ, ಉಳಿದವ್ರ ಕಣ್ಣದ ಅದ್ಭುತವಾದ ಮೂವಿ, ಕಮರ್ಷಿಯಲ್ ಫ್ಲಾಪ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಆದರೆ 2 ವರ್ಷ ಬಿಟ್ಟ ಮೇಲೆ ಜನಗಳು ಅದನ್ನು ರಿಸೀವ್ ಮಾಡ್ಕೊಂಡ್ರು, ಇವತ್ತಿಗೂ ಅದ್ಭುತ ಮೂವಿ ಅಂತ ಹೇಳ್ತಾರೆ.
ಹ್ಮ್
ಸಮ್ ಟೈಮ್ಸ್ ನಾವು ಕೂಡ ಎಫರ್ಟ್ ಹಾಕಿದ್ದು ಅಂದರೆ ಜನಗಳನ್ನ ಥಿಯೇಟರ್ಗೆ ಬರುವಂಗೆ ಮಾಡೋಕ್ಕೆ ಆಗದಿರ್ಬೋದು, ಏನೋ ಆಗದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ನಾವು ಪ್ರಯತ್ನ ಪಡಬೇಕು, ಅವರ ಮೂಲಕ ಹೋಗ್ಬಿಟ್ಟು ಅವರಲ್ಲಿ ಎಬ್ಬಿಸುವಂಥ ಪ್ರಯತ್ನ ಪಡಬೇಕು.
ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಯಾವತ್ತು ಕೂಡ ನಿಲ್ಲಲ್ಲ, ಜನರಿಗೆ ಎಂಟರ್ಟೈನ್ಮೆಂಟ್ ಬೇಕೇ ಬೇಕು.
ಹೌದು.
ಒಂದು ವೇಳೆ ಚೆನ್ನಾಗಿರೋ ಮೂವಿ ಬಂದಿದೆ ಅಂತಂದರೆ ಆ ನ್ಯೂಸ್ ತಲುಪಬೇಕು ಅವರಿಗೆ.
ಹ್ಮ್ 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 ಹ್ಮ್
ನಮ್ದೇನಾಗ್ತಿದೆ, ನ್ಯೂಸ್ ತಲುಪ್ತಿಲ್ಲ, ಇಲ್ಲಿಲ್ಲೇ ಸರ್ಕಲ್ ಹೊಡಿತಾ ಇದೆ ನ್ಯೂಸ್. ಸೊ ನಮ್ಮ ಪ್ರಯತ್ನ ಅದು ಮೂಲೆ ಮೂಲೆಗೆ ಈ ನ್ಯೂಸ್ ತಲುಪಬೇಕಂತ ಹೇಳ್ಬಿಟ್ಟು. ಯಾಕಂದರೆ ಮೂವಿ ಬಗ್ಗೆ ನಮಗೆ ತುಂಬಾ ಕಾನ್ಫಿಡೆನ್ಸ್ ಇದೆ, ನಾವು ನೋಡಿದ್ದೀವಿ, ನಾವು ಎಂಜಾಯ್ ಮಾಡಿದ್ದು, ಫೀಲ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಆ ಫೀಲ್ ಮೂಲೆ ಮೂಲೆಗೆ ತಲುಪಬೇಕು ಅಷ್ಟೇ.
ಹ್ಮ್
ತಲುಪಿದ್ರೆ ಬರ್ತಾರೆ ಸರ್, ಅಲ್ವಾ?
ಹ್ಮ್ ಹ್ಮ್ ಹ್ಮ್. ಹೌದು.
ಅಪ್ ಆ್ಯಂಡ್ ಡೌನ್ ಇದ್ದಿದೆ, ಆದರೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಸರ್, ಫೈನಲ್ ಆಗಿ ಈಗ 15ನೇ ತಾರೀಕು ರಿಲೀಸ್ ಆಗ್ತಿದೆ, ಫೈನಲ್ ಆಗಿ ಆಡಿಯನ್ಸ್ ಹೇಳೋದಾದ್ರೆ ಏನು ಹೇಳ್ತೀರಾ?
ಮಾರ್ಚ್ 15 ರಿಲೀಸ್ ಆಗ್ತದೆ ನಮ್ಮ ಸಿನಿಮಾ somu sound engineer. ದಯವಿಟ್ಟು ಎಲ್ಲ ಬನ್ನಿ. ನೀವು ಬಂದವ್ರಿಗೆ ಯಾರಿಗೂ ಮೋಸ ಆಗಲ್ಲ ಅಂತ ಅಷ್ಟು ನಾನು ಗ್ಯಾರಂಟಿಯಾಗಿ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾನು ನೋಡಿದ್ದೀನಿ, ನಮ್ಮ ಸೂರಿ ಸರ್ ಇರಲಿ, ಜಯಣ್ಣ ಡಿಸ್ಟ್ರಿಬ್ಯೂಟರ್ ಇರಲಿ, ಎಲ್ಲ ನೋಡಿ ಭಾವುಕರಾಗಿದ್ದಾರೆ ಅವರು.
ಹ್ಮ್
ನಾನು ಟೆಕ್ನಿಕಲ್ ಟೀಮ್ ಅಂತ ಹೇಳಿದಾಗ ಸೂರಿ ಸರಿಂದ ಸ್ಟಾರ್ಟ್ ಆಗಿದ್ದು.
ನಾನು ಕೂಡ
ನಾನು 5 ಸರಿ ಹತ್ತಿದ್ದೀನಿ ಸಿನಿಮಾ ನೋಡಿ.
ಹ್ಮ್ ಹ್ಮ್
ಶೂಟಿಂಗ್ ಎವ್ರಿ ಸ್ಪಾಟಲ್ಲಿ, ಎವ್ರಿ ಸೀನಲ್ಲಿ ನಾನು ಪ್ರೆಸೆಂಟ್ ಇದ್ರೂ ಶೂಟಿಂಗಲ್ಲೂ ಕಣ್ಣೀರು ಬಂದಿತ್ತು.
ಹ್ಮ್
ಬಟ್ ಇಲ್ಲಿ ವಿತ್ ಚರಣ್ ರಾಜ್ ಸರ್ ಅವ್ರದ್ದು ಮ್ಯೂಸಿಕ್ ಜೊತೆ ಅದು ಇನ್ನೊಂದು ಕಡೆ ನಮ್ಗೆ ನೋಡಿ ಈಗ ಮಾತಾಡ್ತೀನಿ, ನನಗೆ ಒಂಥರ ಗೂಸ್ ಬಂಪ್ಸ್ ಬರ್ತದೆ ಅವ್ರ ಮ್ಯೂಸಿಕ್ ಅಂದ ತಕ್ಷಣ.
ಹ್ಮ್ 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 ಹ್ಮ್.
ಸೊ ದಯವಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ ಸಿನಿಮಾ, ನಿಮ್ಗೆ ಯಾರಿಗೂ ಬೇಜಾರಾಗಲ್ಲ. ಮತ್ತು ಎಲ್ಲರೂ ಇದರಲ್ಲಿ ಈ ಸಿನಿಮಾದಲ್ಲಿ ಎಲ್ಲ ಟೆಕ್ನಿಷಿಯನ್ಗೂ ತುಂಬ ಎಕ್ಸ್ಪೀರಿಯೆನ್ಸ್ ಇರೋದು ಇದೆ. ಮತ್ತು ತುಂಬ ಚೆನ್ನಾಗಿ ಎಲ್ಲ ಒಗ್ಗಟ್ಟಾಗಿ ಒಂದು ನಮ್ಮದು ಸಿನಿಮಾ ಅಂತ ಒಂದು ಮಾಡಿದಾಗ ಅದು ಬೇರೆ ಥರ ಬರುತ್ತೆ.
ಹೌದು.
ಮತ್ತು ಕಂಟೆಂಟ್ ತುಂಬ ಚೆನ್ನಾಗಿದೆ. ಈಗ ಜನರು ತುಂಬ ಕಡೆ ಹೋಗ್ತಾಯಿಲ್ಲ, ಯಾಕಂದರೆ ಅವ್ರಿಗೆ ಅನಿಸುತ್ತೆ ಓಕೆ ಕಂಟೆಂಟ್ ಇಲ್ಲ ಅಂತ.
ಹ್ಮ್.
ಬಟ್ ನಮಗೇನು ನಂಬಿಕೆ ಇದೆ ಅಂದರೆ ಹೊಸಬ್ರ ಸಿನಿಮಾ ಅಂತ ಕೆಲವೊಂದು ಆರ್ಟಿಸ್ಟ್ ಇದ್ರೂ ಟೆಕ್ನಿಕಲಿ ನಾವು ತುಂಬ ಸ್ಟ್ರಾಂಗ್ ಇದೀವಿ, ಪ್ಲಸ್ ಕಂಟೆಂಟ್ ತುಂಬ ಚೆನ್ನಾಗಿದೆ.
ಹೌದು.
ಸೊ ಆ ಒಂದು ಭರವಸೆ ಮೇಲೆ ಜನರು ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
Yes sir.
<laughs> ಎಲ್ಲರಿಗೂ ನಮಸ್ಕಾರ. ಇದೇ ಮಾರ್ಚ್ 15ನೇ ತಾರೀಕು ನಮ್ಮ Somu sound engineer movie release ಆಗ್ತಿದೆ. ಖುಷಿ ಏನಂತಂದರೆ, ನಾನು ಉಡುಪಿಯವನು. ನಾನು ಹೋಗ್ಬಿಟ್ಟು ಶೂಟ್ ಮಾಡಿದ್ದು ಗಂಜಿಹಾಳ ಕೂಡಲ ಸಂಗಮ. ಅಲ್ಲಿ ಆ ನೆಲದ ಸುಗಂಧನೇ ಬೇರೆ. ನನ್ನೂರು ಉಡುಪಿ, ಅಲ್ಲಿ ಸುಗಂಧನೇ ಬೇರೆ. ಒಂದು ಅದ್ಭುತವಾದ ಒಂದು ಸುಗಂಧ ಅದು. ಕೂಡಲ ಸಂಗಮ ಗಂಜಿಹಾಳ ಊರಿದು. ಈ ಸುಗಂಧ ಇದೆ ಮಾರ್ಚ್ 15ನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ಬರ್ತಾ ಇದೆ. ಸೊ ಥಿಯೇಟರ್ಗೆ ಬನ್ನಿ, ಒಂದು ಅದ್ಭುತವಾದ ಸುಗಂಧನ ಅನುಭವಿಸ್ಬಿಟ್ಟು ಅಲ್ಲಿಂದ ಹೊರಗೆ ಬನ್ನಿ. Good luck, thank you.
Thank you sir, thank you so much.
Thank you ತುಂಬ.
All the best sir ಸಿನಿಮಾಗೆ sir.
Thank you sir, thank you.
Thank you sir, all the best.